hardik pandya ಕಣ್ಣಲ್ಲೇ ಸನ್ನೆ, ಜೊತೆಯಲ್ಲೇ ಡ್ಯಾನ್ಸ್! ಈ ಬಾಲಿವುಡ್ ನಟಿಯ ಹಿಂದೆ ಬಿದ್ರ hardik pandya! ಟೀಂ ಇಂಡಿಯಾದ ಆಲ್ರೌಂಡರ್ hardik pandya ಹಾಗೂ ಸರ್ಬಿಯಾದ ಸುಂದರಿ ನಟಿ ನತಾಶಾ ಸ್ಟಾಂಕೋವಿಕ್ ವಿಚ್ಛೇದನ ಪಡೆದು ದೂರವಾಗಿದ್ದಾರೆ. ವಿಚ್ಛೇದನದ ಬಳಿಕ ಇಬ್ಬರು ಸಿಕ್ಕಾಪಟ್ಟೆ ಸುದ್ದಿ ಆಗ್ತಿದ್ದಾರೆ. ಡಿವೋರ್ಸ್ ಬಳಿಕ ಪಾಂಡ್ಯ ಈ ಬಾಲಿವುಡ್ ನಟಿಯ ಹಿಂದೆ ಬಿದ್ದಿದ್ದಾರಾ ಎನ್ನುವ ಪ್ರಶ್ನೆ ಮೂಡಿದೆ. ಡಿವೋರ್ಸ್ ಪಡೆಯುವ ಮೂಲಕ hardik pandya ಮತ್ತು ನತಾಶಾ ತಮ್ಮ 4 ವರ್ಷಗಳ ದಾಂಪತ್ಯಕ್ಕೆ ಬ್ರೇಕ್ ಹಾಕಿದ್ದಾರೆ. ಇಬ್ಬರು ಪರಸ್ಪರ ಒಪ್ಪಿಗೆಯೊಂದಿಗೆ ವಿಚ್ಛೇದನ ಪಡೆದಿದ್ದು, ಗೌಪ್ಯತೆಗೆ ಆದ್ಯತೆ ನೀಡಿ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಇಬ್ಬರು ಪೋಸ್ಟ್ ಮಾಡುವ ಮೂಲಕ ವಿಚ್ಛೇದನ ಘೋಷಿಸಿದ್ರು. ಡಿವೋರ್ಸ್ ಬಳಿಕ hardik pandya ಮಿಸ್ಟರ್ ಗರ್ಲ್ ಜೊತೆ ಕಾಣಿಸಿಕೊಂಡು ಸುದ್ದಿಯಾಗಿದ್ರು. ಇದೀಗ ಪಾಂಡ್ಯ ಬಾಲಿವುಡ್ ಬ್ಯೂಟಿ ananya pandey ಹಿಂದೆ ಬಿದ್ದಿದ್ದಾರೆ ಎನ್ನುವ ಸುದ್ದಿ ವೈರಲ್ ಆಗ್ತಿದೆ. ಅನನ್ಯ ಜೊತೆ ಹಾರ್ದಿಕ್ ಡೇಟಿಂಗ್ ಮಾಡೋಕೆ ರೆಡಿಯಾಗಿದ್ದಾರೆ ಎನ್ನುವ ರೂಮರ್ಸ್ ಕೂಡ ಹರಿದಾಡ್ತಿದೆ. ಇತ್ತೀಚೆಗಷ್ಟೇ ಅನಂತ್ ಅಂಬಾನಿ ಮದುವೆಯಲ್ಲಿ hardik pandya ananya pandey ಜೊತೆ ಸಖತ್ ಡ್ಯಾನ್ಸ್ ಮಾಡಿದ್ದಾರೆ. ಇಬ್ಬರು ಕಣ್ಣಲ್ಲೇ ಸನ್ನೆ ಮಾಡ್ತಾ ಡ್ಯಾನ್ಸ್ ಮಾಡ್ತಿದ್ದ ವಿಡಿಯೋ ಕೂಡ ವೈರಲ್ ಆಗಿತ್ತು. ಇಬ್ಬರ ಫ್ರೆಂಡ್ಶಿಪ್ ನೋಡಿದ ನೆಟ್ಟಿಗರು hardik pandya ananya pandey ಜೊತೆ ಕ್ಲೋಸ್ ಆಗ್ತಿದ್ದಾರೆ ಎಂದು ಕಮೆಂಟ್ ಮಾಡ್ತಿದ್ದಾರೆ. ಅನನ್ಯ ಜೊತೆ ಮಸ್ತ್ ಡ್ಯಾನ್ಸ್ ಮಾಡಿದ ಬಳಿಕ hardik pandya ತನ್ನ ಇನ್ಸ್ಟಾಗ್ರಾಂನಲ್ಲಿ ನಟಿ ananya pandeyಯನ್ನ ಫಾಲೋ ಮಾಡ್ತಿದ್ದಾರೆ. ಅನನ್ಯ ಕೂಡ hardik pandya ಅವರನ್ನ ಫಾಲೋ ಮಾಡ್ತಿದ್ದಾರೆ. ಇತ್ತೀಚೆಗಷ್ಟೇ ನಟಿ ಅನನ್ಯ ತನ್ನ ಬಾಯ್ ಫ್ರೆಂಡ್ ಆದಿತ್ಯ ರಾಯ್ ಕಪೂರ್ ಜೊತೆಗೂ ಬ್ರೇಕಪ್ ಮಾಡಿಕೊಂಡು ಒಂಟಿಯಾಗಿದ್ದಾರೆ. ಇಬ್ಬರು ಒಂಟಿಯಾಗಿರುವ ಟೈಮ್ನಲ್ಲಿ ಹಾರ್ದಿಕ್ ಮತ್ತು ಅನನ್ಯ ಇಬ್ಬರು ಇನ್ಸ್ಟಾದಲ್ಲಿ ಫಾಲೋ ಮಾಡ್ತಿರುವ ಸುದ್ದಿ ಡೇಟಿಂಗ್ ವದಂತಿಗಳಿಗೆ ಕಾರಣವಾಗಿದೆ. hardik pandya ಮತ್ತು ನತಾಶಾ ಸ್ಟಾಂಕೋವಿಕ್ ಹಲವು ದಿನಗಳಿಂದ ಪ್ರತ್ಯೇಕವಾಗಿ ವಾಸಿಸಿದ್ದು ವಿಚ್ಛೇದನ ಪಡೆದಿದ್ದಾರೆ. ಇಬ್ಬರು ತಮ್ಮ ವಿಚ್ಛೇದನವನ್ನ ಖಚಿತಪಡಿಸಿದ್ದಾರೆ. ಪರಸ್ಪರ ಒಪ್ಪಿಗೆಯಿಂದ ಬೇರೆಯಾಗೋಕೆ ನಿರ್ಧರಿಸಿದ್ದೇವೆ ಎಂದು ಇಬ್ಬರು ಇನ್ಸ್ಟಾಗ್ರಾಂನಲ್ಲಿ ಜಂಟಿ ಹೇಳಿಕೆ ನೀಡಿದ್ದಾರೆ. ಈ ವಿಚ್ಛೇದನದ ನಂತರ ಹಲವು ಪ್ರಶ್ನೆಗಳು ಮೂಡಿದೆ. ನತಾಶಾ ಸ್ಟಾಂಕೋವಿಕ್ ಅವರ ನಿವ್ವಳ ಮೌಲ್ಯ ಏನು? hardik pandya ತನ್ನ ಆಸ್ತಿಯಿಂದ ನಟಿಗೆ ಎಷ್ಟು ಪಾಲು ನೀಡಬೇಕು? ನತಾಶಾ ಸ್ಟಾಂಕೋವಿಕ್ 17ನೇ ವಯಸ್ಸಿನಲ್ಲಿ ಮಾಡೆಲಿಂಗ್ ಪ್ರಾರಂಭಿಸಿದ್ರು. ಪ್ರಕಾಶ್ ಝಾ ಅವರ 2013ರ ಚಿತ್ರ ಸತ್ಯಾಗ್ರಹ ಮೂಲಕ ನತಾಶಾ ಬಾಲಿವುಡ್ಗೆ ಪಾದಾರ್ಪಣೆ ಮಾಡಿದ್ರು. ಇದಾದ ನಂತರ ನತಾಶಾ 2014ರಲ್ಲಿ ಬಿಗ್ ಬಾಸ್ 8ರಲ್ಲಿ ಕಾಣಿಸಿಕೊಂಡರು. ಜೊತೆಗೆ ನಾಚ್ ಬಲಿಯೇ 9ರಲ್ಲಿ ಭಾಗವಹಿಸಿದ್ರು. 2018ರಲ್ಲಿ ನತಾಶಾ ಬಾದ್ಯಾ ಅವರ ಸೂಪರ್ ಹಿಟ್ ಹಾಡು ಡಿಜೆವಾಲೆ ಬಾಬುನಲ್ಲಿ ನಟಿಯಾಗಿ ಕಾಣಿಸಿಕೊಂಡರು. ಇದಾದ ನಂತರ ನತಾಶಾ ಫುಕ್ರೆ ರಿಟರ್ನ್ಸ್ ಮತ್ತು ಝೀರೋ ಚಿತ್ರಗಳಲ್ಲಿಯೂ ಕೆಲಸ ಮಾಡಿದ್ದಾರೆ. ಟೈಮ್ಸ್ now ವರದಿಯ ಪ್ರಕಾರ ನತಾಶಾ ಸ್ಟಾಂಕೋವಿಕ್ ಅವರ ನಿವ್ವಳ ಆಸ್ತಿ ಮೌಲ್ಯವು 20 ಕೋಟಿ ಇದೆ ಎನ್ನಲಾಗ್ತಿದೆ. ಇದು ಹಾರ್ದಿಕ್ಗಿಂತ ಕಡಿಮೆಯಾಗಿದೆ. hardik pandya ಅವರ ಆಸ್ತಿ 91 ಕೋಟಿ ರು ಇದೆ ಎನ್ನಲಾಗ್ತಿದೆ.
hardik pandya ಅವರ ಆಸ್ತಿ 91 ಕೋಟಿ ರು ಇದೆ. ನತಾಶಾ ವಿಚ್ಛೇದನದ ನಂತರ ಹಾರ್ದಿಕ್ ನತಾಶಾಗೆ ದೊಡ್ಡ ಮೊತ್ತವನ್ನ ಪಾವತಿಸಬೇಕಾಗುತ್ತದೆ. ನಂತರ ನತಾಶಾ ಅವರ ನಿವ್ವಳ ಮೌಲ್ಯವು ಹೆಚ್ಚಾಗಬಹುದು ಎಂದು ಹೇಳಲಾಗ್ತಿದೆ. ಆದ್ರೆ ಈ ವಿಷಯಗಳು ಇನ್ನೂ ದೃಢಪಟ್ಟಿಲ್ಲ. ಪಾಂಡ್ಯ ತನ್ನ 91 ಕೋಟಿ ಆಸ್ತಿಯಲ್ಲಿ 63 ಕೋಟಿ ರುಗಳಷ್ಟು ಕಳೆದುಕೊಳ್ಳಬಹುದು ಎನ್ನಲಾಗ್ತಿದೆ. ನತಾಶಾಗೆ ಜೀವನಾಂಶವಾಗಿ ಕೋಟಿ ಕೋಟಿ ಹಣ ನೀಡಲಿದ್ದಾರೆ ಎನ್ನಲಾಗ್ತಿದೆ.